ಸೀನಣ್ಣಯ್ಯ, ನಮ್ಮ ಯಪ್ಪ ಏನೋ ಒಂದ್ ಪಾಲ್ ಬೇಕಂತ ಏನೋ ಹೇಳೋಗಿತ್ತಂತಲ್ಲ, ಬೇಕಂತ ಕೊಡ್ತೀನಣ್ಣ. ತೂಕ ಎಲ್ಲ ಆಗಿದ್ರೆ ನಮ್ಮ ಯಪ್ಪ ಹೇಳೋಯ್ತು, ಹೋಗಿ ಇಸ್ಕಮ್ಮ, ಸೀನಪ್ಪಂಗೆ ಹೇಳಿದಿನಂತ ಕೊಡ್ತೀನಣ್ಣ. ತೂಕ ಎಲ್ಲ ಆಗಿದ್ರೆ ಅತ್ಲಾಗಿ ತಗೊಂಡೋಗ್ತೀನಿ.
ಹೋಗೋಣಕ್ಕ, ತೂಕ ಎಲ್ಲ ಆಗೈತೆ, ತೂಕ ಎಲ್ಲ ಹಾಕಿ ಕರೆಕ್ಟಾಗಿ ಎಲ್ಲದನ್ನು ಇಟ್ಟಿದ್ದೀನಿ, ತಗೊಳ್ರಿ. ನಿಮ್ಗೆ ಯಾವ್ದು ಬೇಕು ಆ ಪಾಲ್ ತಗೊಳ್ರಿ, ಯಾವ್ದು ಇಷ್ಟ ಆಗುತ್ತೋ ಅದನ್ನ ತಗೊಳಕ. ಏನು ತಗೊಂಬಂದಿಲ್ವಾ? ಬಟ್ಲು ಕವರ್ ಏನಾರ ತಗೊಂಬರೋದು ಅದಲ್ವೇನಕ್ಕ? ನಾನು ಎಷ್ಟು ಜನಕ್ಕಂತ ಕೊಡೋಣ, ಎಷ್ಟು ಜನಕ್ಕಂತ ವಂಚದ ಹೇಳ್ರಿ, ನೀವೇ ತಗೊಂಬರ್ಬೇಕು ನೋಡ್ರಿ, ಇವಾಗಲೇ ಹೇಳ್ತಿದ್ದೀನಿ. ನಂತಾವಂತೂ ಏನು ಕೇಳ್ಬೇಡ್ರಿ, ಕವರ್ ಗಿವರ್ ಏನೂ ಇಲ್ಲ.
ನಾನ್ ಆಳದವಳು ಮಂತವಿಂದ ಓಡ್ಬೇಕಾದ್ರೆ ಎಲ್ಲಿ ಮಟನ್ ಖಾಲಿ ಆಗ್ಬಿಡುತ್ತೆ ಏನೋ ಎತ್ತ ಅನ್ಕೊಂಡು ಗಡ್ಬಿಡಿಯಿಂದ ಬಂದೆ ಕಂಡ್ಲ ಪಾಪ, ಮರ್ತು ತಗೊಂಬರ್ಲಿಲ್ಲ. ಏನಾರ ಕವರ್ ಇದ್ರೆ ಕೊಡ್ಲಾ ಪಾಪ, ಇನ್ನೇನ್ ಮಾಡೋಣ, ಇದೊಂದ್ಸಲಿ ಕೊಡು, ಇನ್ನೊಂದ್ಸಲಿ ಈಗ ಮಂತ ಹೋಗಿ ಅಲ್ಲಿಂದ ತಗೊಂಬರೋ ಅಷ್ಟೊತ್ತಿಗೆ ಒತ್ತಾಗ್ಬಿಡುತ್ ಕಂಡ್ಲ ಪಾಪ, ಅದಕ್ಕೆ ಹೋಗ್ ಕೊಡು.
ಕವರ್ ಇಲ್ಲ ಕಣಕ್ಕ, ನಿಮ್ಗೆ ಎಷ್ಟು ಸಲ ಹೇಳೋದು? ಆ ನೋಡೋಣ ತಡಿಯಮ್ಮ, ಇದ್ರೆ ತಗೊಂಬಂದತ್ಲಾಗ ಹಾಕ್ಕೊಡ್ತೀನತ್ಲಾಗ, ಇನ್ನೇನು ಮಾಡೋಣ.
ಲೋ ಚಂದು, ಅಲ್ಲಿ ನೋಡ್ಲಲ್ಲಿ ಆ ಸೀನಣ್ಣಯ್ಯ ಕುರಿ ಕೊಯ್ದು ಪಾಲಾಕೈತ್ ಕಂಡ್ಲ, ಬಾ ನೋಡೋಣ.
ಇದ್ಯಾಕ್ಲ ಪಾಪ ಸುನಿಲ ಹಿಂಗ್ ಬಂದ್ಬಿಟ್ಟಿಯೋ? ಹಾ, ಏನ್ ಮಟನ್ ಗಿಟನ್ ಬೇಕಿತ್ತ ಏನ?
ಅಣ್ಣ ಸೀನಣ್ಣಯ್ಯ, ನಮಗೂ ಒಂದ್ ಪಾಲ್ ಬೇಕಿತ್ತು. ನಮ್ ತಾತ ಏನಾದ್ರೂನು ಮಟನ್ ಬೇಕು ಅಂತ ಏನಾದ್ರೂ ಹೇಳೋಗಿತ್ತ ನಿಂತವ?
ಇಲ್ಲ ಕಡ್ಲ ಪಾಪ, ನಿಮ್ ತಾತ ಏನ್ ಹೇಳೋಗಿಲ್ಲಪ್ಪ, ಮಟನ್ ಬೇಕು ಅಂತ ಏನ್ ಹೇಳೋಗಿಲ್ಲ. ನಿಮ್ ತಾತಂಗ್ ಗೊತ್ತಾಯ್ತೋ ಗೊತ್ತಿಲ್ವೋ ಕಣೋ, ನಾನು ಆ ಮರಿ ಕೊಯ್ದು ಪಾಲ್ ಹಾಕಿದೇನಂತ ಗೊತ್ತಾಯ್ತೋ ಗೊತ್ತಿಲ್ವೋ ಪಾಪ. ಗೊತ್ತಿದ್ರೆ ತಗೊಂಡ್ತಿದ್ರೆ ಏನ. ಒಂದ್ ಕೆಲ್ಸ ಮಾಡ್ಲ ಪಾಪ, ಇನ್ನೂ ಒಂದ್ ಐದಾರು ಪಾಲ್ ಐತೆ, ಯಾರು ತಗೊಂಡಿಲ್ಲ. ಆ ನೋಡು ಹೋಗು, ಕೇಳ್ಕೊಂಬ ಹೋಗು ನಿಮ್ ತಾತಂಗೆ. ಲೇ ಪಾಪ ಚಂದು, ನಿನ್ಗೂ ಬೇಕಂದ್ರೆ ನಿಮ್ಮ ಅಮ್ಮನ್ ತಾವ್ ಕೇಳ್ಕೊಂಬ ಹೋಗ್ಲಾ ಬಿರ್ನೆ ಹತ್ಲಾಗಿ. ಆ ಯಾರು ಬರೋಷ್ಟೊತ್ತಿಗೆ ಬಿರ್ನೆ ಬರ್ಬೇಕು ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ. ರಪ್ಪನೋಗ್ ರಪ್ಪನ್ ಬಂದ್ ಕೇಳ್ಕೊಂಬರ್ರಿ, ಬೇಕಂದ್ರೆ ಕೊಡ್ತೀನಿ, ಇಲ್ಲ ಅಂದ್ರೆ ಅದಕ್ಕಿಂತ ಮುಂಚೆ ಯಾರು ಬಂದ್ಬಿಟ್ರೆ ಅವ್ರಿಗೆ ಕೊಟ್ಬಿಡ್ತೀನಿ ನೋಡ್ರಿ, ಇವಾಗ್ಲೇ ಹೇಳ್ತಿದ್ದೀನಿ. ರಪ್ಪನೋಗ್ ರಪ್ಪನ್ ಬರ್ಬೇಕು.
ಹ್ಞೂ ಕಣ್ಣಣ್ಣ ಆಯ್ತು, ನಮ್ ತಾತಂಗ್ ಹೇಳ್ತೀನಿ. ನಮ್ ತಾತಂಗ್ ಹೇಳಿರೋ ತಗೊಳುತ್ತೆ. ಆ ಎರಡ್ ಪಾಲ್ ಉಳಿಸಿರ್ಬೇಕು ನೋಡು ಮತ್ತೆ, ಇವಾಗ್ಲೇ ಹೇಳ್ತಿದ್ದೀನಿ ಮತ್ತೆ. ಅಪ್ಪಿ ತಪ್ಪಿ ಯಾರು ಬರ್ತಾರಂತ ಕೊಟ್ಗಿಟ್ಟಿಯ ಮತ್ತೆ. ಆ ಎರಡ್ ಪಾಲ್ ಉಳಿಸಿರೋಣ ಸೀನಣ್ಣಯ್ಯ, ಮತ್ತೆ ಮರ್ಕಿರ್ತ ಹೋಗಿಯ ಮತ್ತೆ.
ಹ್ಞೂ ಹ್ಞೂ ಹೋಗ್ಲಾ ಪಾಪ, ಅದೆಷ್ಟೊತ್ತು ಮಾತಾಡ್ಕೊಂಡು ನಿನ್ಕಣ್ತೀಯ, ರಪ್ಪನೋಗ್ ರಪ್ಪನ್ ಬಾ ಹೋಗ್, ನಿಮ್ ತಾತನ್ ಕರ್ಕೊಂಬ ಹೋಗು.
ಓ ಶಂಕರ ತಾತ, ನೀನಾದ್ರೂ ನಮ್ ತಾತಂಗ್ ಹೇಳೋದಲ್ವಾ ಹಿಂಗ್ ಹಿಂಗೆ ಮರಿ ಕೊಯ್ದು ಪಾಲ್ ಹಾಕಿದಾರಂತ? ನಮ್ ತಾತಂಗ್ ಪಾಪ ಗೊತ್ತಿಲ್ಲ ಏನಿಲ್ಲ, ಅದಕ್ಕೆ ಮಂತಾವಳನೆ ಐತೆ. ಇಲ್ಲ ಅಂದ್ರೆ ಬಂದು ಒಂದ್ ಪಾಲ್ ಎಲ್ಲಕ್ಕಿಂತ ಮುಂಚೆನೆ ತಗೊಂಡೋಗೋದು ಗೊತ್ತಾ? ಆಹಾ, ನೀನು ನಮ್ ತಾತನ್ ಜೊತೆನೇ ಇದ್ಬಿಟ್ಟು ಹೇಳೇ ಇಲ್ವಲ್ಲ ನೋಡು ನೀನು.
ಇಲ್ಲ ಕಣ್ಲ ಪಾಪ, ನನಗೂ ಗೊತ್ತಿರಲಿಲ್ಲ. ಆ ಗೊತ್ತಿದ್ರೆ ನಿಮ್ಮ ತಾತಂಗೆ ಹೇಳ್ದಂಗೆ ಇರ್ತೀನಲ್ಲ ಪಾಪ. ಊರಲ್ಲಿ ಹಂಗೇನೆ ಯಾರ್ಯಾರು ಹೇಳಿರೋ, ಅದಕ್ಕೆ ನಾನು ಬಂದೆ ಕಣ, ಒಂದು ಪಾಲ್ ತಗೊಂಡೋಗೋಣಂತ. ಇವತ್ತು ಭಾನುವಾರ ನೋಡು, ಅದಕ್ಕೆ ಬಂದೆ. ಇವಾಗ ಇನ್ನೇನು ಹೋಗಪ್ಪ, ನಿಮ್ಮ ತಾತನ್ ಕರ್ಕೊಂಬ ಹೋಗು, ಇನ್ನೂ ಇರುತ್ತೆ, ನಾನು ಇರ್ತೀನಿ, ಹೋಗು ತಗೊಳುವಂತೆ ಹೋಗಿ ಇನ್ನೇನು.
ಓ ಲೋ ಚಂದು, ಆ ಸೀನಣ್ಣಯ್ಯ ಹೇಳಿದ್ ಕೇಳ್ದಿಲ್ಲ, ಬಿರ್ನೆ ಹೋಗ್ಬಿಟ್ಟು ನಿಮ್ಮ ಅಮ್ಮ ಹಿಂಗ್ ಕರ್ಕಂಬ ನೇತ್ರತ್ತೆಗೆ. ಹಂಗೇನೆ ನಾನು ನಮ್ ತಾತನ ಹತ್ರ ಹೇಳ್ಬಿಟ್ಟು ನಮ್ ತಾತಂಗೋ ನಮ್ಮ ಅಜ್ಜಿಗೋ ಕರ್ಕೊಂಬರ್ತೀನಿ, ತಗೊಂಡೋಗೋಣ ಇಬ್ರಾಳನು ಒಂದ್ ಪಾಲು. ಲೋ ಭಾನುವಾರ ಕಣ್ಲಿ ಇವತ್ತು ಚೆನ್ನಾಗಿರತ್ ಕಣೋ ತಿನ್ನಕ್ಕೆ, ಮಟನ್ ಸಾಂಬಾರು ಬಹಳ ದಿವಸ ಆಯ್ತು ತಿಂದು, ನಿನ್ಗೂ ತಿನ್ಬೇಕು ಅನಿಸ್ತಿಲ್ವಾ ನಿನ್ಗೆ?
ಕಣೋ, ನಮ್ಮಮ್ಮ ಮೊದ್ಲೇನೆ ಹೇಳ್ತಿತ್ತು, ಮೊನ್ನೆ ಇನ್ನೊಂದು ಹೇಳ್ತಿತ್ತು, ಯಾರಾರ ಮಟನ್ ಗಿಟನ್ ಕೊಯ್ದು ಪಾಲ್ ಹಾಕಿರೆ ಒಂದ್ ಪಾಲಾರ ತಗೊಂತಿದ್ದು, ತಿನ್ನಂಗಾಗೈತೆ ಮಟನ್ ಸಾಂಬಾರಿಂದ ಮಟನ್ ಎಲ್ಲ ತಿನ್ನಂಗಾಗೈತೆ ಅಂತ ಹೇಳ್ತಿತ್ತು. ನಮ್ಮಮ್ಮ ಹಿಂಗೂ ಕರ್ಕೊಂಬರ್ತೀನಿ, ನೀನು ನಿಮ್ ತಾತಂಗ ನಿಮ್ಮ ಅಜ್ಜಿಗೆ ಹೇಳಿ ಕರ್ಕೊಂಬ ಬಿರ್ನೆ. ಹಾ ತಗೋಣ. ಮತ್ತೆ ಆ ಅಣ್ಣ ಹೇಳ್ತಿತ್ತು ನೋಡು, ಯಾರಿಗಾರ ಕೊಟ್ಬಿಟ್ರೆ ಮತ್ತೆ ನಮ್ಕಿಂತ ಮುಂಚೆನೆ ಯಾರು ಬಂದ್ರೆ ಕೊಟ್ಬಿಡ್ತೀನಂತ ಬೇರೆ ಹೇಳೈತೆ, ಬಿರ್ನೆ ಹೋಗಿ ಕರ್ಕೊಂಬ ಹೋಗು. ಇದೇನು ಲಕ್ಷ್ಮಕ್ಕೋ, ಅಲ್ಲ ನನ್ಕಿಂತ ಮುಂಚೆನೇನೆ ಬಂದೀಯ ಮಟನ್ ತಗೊಂಡ ಹೋಗಕ್ಕೆ? ಎಷ್ಟ್ ಪಾಲ್ ತಗೊಂಡೆ? ಯಾಕೋ ಶಾಂತಕಯ್ಯ, ನಾನು ಒಂದೇ ಒಂದ್ ಪಾಲ್ ತಗೊಂಡೆ ಕಣಕ್ಕ ಅಷ್ಟೇನೆ. ನಮ್ಮ ಅಪ್ಪ ಹೇಳೋಗಿತ್ತಂತೆ ಸೀನಣ್ಣ ಹಿಂಗೆ ನೆನ್ನೆ ನೆನೆ ಹೇಳಿತ್ತಂತೆ ಒಂದ್ ಪಾಲ್ ಬೇಕಂತ. ಇನ್ನೇ ನಮ್ಮ ಮನೇಲಿ ಇರೋದೇನೆ ನಾವು ಮೂರ್ ಜನ, ನಾನು ನಮ್ಮ ಯಪ್ಪ ನಮ್ಮ ಹುಡುಗ ಅಷ್ಟೇನೆ. ಆ ಹುಡುಗ ಕೋಳಿ ತಿಂತಾನೆ, ಇದು ಮಟನ್ ಸಾಂಬಾರಿಂದ ಏನ್ ತಿನ್ನಲ್ಲ, ಮಟನ್ನು ತಿನ್ನಲ್ಲ ಅವನು, ಅಲರ್ಜಿ ಆಗುತ್ತಂತ ನಾವೇ ತಿನ್ಸಕ್ ಹೋಗಲ್ಲ. ನಾನು ನಮ್ಮ ಯಪ್ಪ ಇಬ್ರಾಳನೇನೆ ತಿನ್ನೋದು, ಅದಕ್ಕೆ ಒಂದೇ ಒಂದ್ ಪಾಲ್ ತಗೊಂಡೆ ಕಣಕ್ಕ. ನೀನ್ ಎಷ್ಟ್ ಪಾಲ್ ಹೇಳೋಗಿದ್ದೆ? ನಾನು ಏನ್ ಹೇಳಿಲ್ಲ ಕಣೆ, ನನಗೂ ಗೊತ್ತಿರಲ್ಲ. ಊರಲ್ಲಿ ಅವ್ರು ಇವ್ರು ಮಾತಾಡ್ತಿದ್ರು, ಮಟನ್ ತಗೊಂಡೋಗ್ಬಿಟ್ಟು ಹೇಳ್ತಿದ್ರು, ಸೀನಪ್ಪ ಪಾಲಾಕೈತೆ ಪಟ್ಲಿ ಮರಿ ಕುಯ್ದು ಪಾಲಾಕೈತೆ ಚೆನ್ನಾಗೈತೆ ಒಳ್ಳೆ ನೆಣವಾಗೈತೆ ಅಂತ ಹೇಳಿರು. ಅದಕ್ಕೆ ಬಂದೆ ಕಣೆ. ನನ್ಗೆ ಒಂದ್ ಎರಡ್ ಪಾಲ್ ಬೇಕಿತ್ತಪ್ಪ, ಐತೋ ಇಲ್ವೋ ಇದಾವೋ ಏನ್ ಎಲ್ಲಾರ್ಗು ಕೊಟ್ಬಿಟ್ಟೈತೆ ಈ ಅಣ್ಣ, ಒಂದು ಗೊತ್ತಿಲ್ಲಪ್ಪ. ನಮ್ಮಲ್ಲಿ ನಮ್ಮ ಅತ್ತೆ ಮಾವ ನಮ್ಮ ಹುಡುಗರೆಲ್ಲ ತಿಂತಾರೆ ನೋಡಿ, ತಗೊಂಡೋಗ್ಬೇಕು. ತಗೊಳಕ ಇರ್ಬೇಕು, ಇನ್ನೂ ಒಂದ್ ಐದಾರು ಪಾಲೇನೋ ಐತಂತ ಹೇಳ್ತಿತ್ತು, ಯಾರು ತಗೊಂಡಿಲ್ಲ ಅಂತಿದ್ರು, ನೋಡಿ ಕೇಳು.
ಲೇ ಸೀನಪ್ಪ, ನನಗೆ ಹಾಕ್ಕೊಡು ಬಿರ್ನೆ ಒಂದು ಪಾಲ್ ಬೇಕು. ಆ, ನೀನೇ ಎಷ್ಟೊತ್ತು ಮಾಡ್ತೀಯಪ್ಪ, ನನಗೆ ಬಿರ್ನೆನೆ ಹಾಕ್ಕೊಡಪ್ಪ. ನಮ್ಮ ಅಜ್ಜಿ ಸಾಂಬಾರ್ ಮಾಡ್ತೀನಂತ ಹೇಳೈತೆ, ಬಿರ್ನೆನೆ ಖಾರಕ್ಕೆಲ್ಲ ರೆಡಿ ಮಾಡ್ಕೊಂಡ್ ಕುಂತೈತೆ. ಆ, ಹೋಗ್ತೀನಿ ಅತ್ಲಾಗ ಹಾಕ್ಕೊಡ್ಲಪ್ಪಪ್ಪ, ನನಗೆ ಬಿರ್ನೆ ಅತ್ಲಾಗ ಹೋಗ್ತೀನಿ.
ಏ, ತಗೊಳಜ, ಅದೆಷ್ಟೊತ್ತು ಮಾಡ್ತೀಯ ನೀನು? ನೀನೇ ನಿನ್ಕೊಂಡ್ಬಿಟ್ಟು ಇಷ್ಟೊತ್ತವರೆಗೂ ಇವಾಗ ಅರ್ಜೆಂಟ್ ಮಾಡಿದ್ರೆ ನಾನು ಏನ್ ಮಾಡೋಣ? ನೋಡ್ ತಗ, ಯಾವ್ದು ಬೇಕು ಯಾವ್ದು ಪಾಲ್ ಬೇಕು, ಇನ್ನೇನು ಎಲ್ಲವೂ ಒಂದೇನೇನೆ.
ಏನಪ್ಪ ನನ್ಗೊಂದ್ ಎರಡ್ ಪಾಲ್ ಬೇಕಿತ್ತು, ಇದಾವೇನಪ್ಪ ಕೊಡ್ತೀಯಾ?
ಓ ಶಾಂತಕಯ್ಯ, ಎರಡು ಪಾಲ್ ಕೊಡಕ್ಕಾಗಲ್ಲ, ಒಂದ್ ಪಾಲ್ ಕೊಡ್ತೀನಿ ಬೇಕಾದ್ರೆ ತಗೊಂಡೋಗಕ್ಕ. ಯಾಕಂದ್ರೆ ಅವ್ರು ಇವ್ರು ಬಂದು ಬೇರೆ ಕೇಳ್ಕೊತಿದ್ದಾರೆ, ನಿನ್ನಂಗೇನೆ ಗೊತ್ತಿಲ್ದವ್ರು ಅವ್ರು ಇವ್ರು ಬೇರೆ ಬರ್ತಿದ್ದಾರೆ ಪಾಪ, ಅವ್ರಿಗೂನು ಹಂಗೆ ಕಳ್ಸಕ್ ಆಗಲ್ವಲ್ಲಕ್ಕ, ಅದು ಕೇಳ್ತಿರೋದು. ಆ ತಿರ್ಗಾ ರಂಗಜ್ಜನ್ ಮೊಮ್ಮಗ ಬೇರೆ ಬಂದಿದ್ದ, ಅವ್ರು ಬೇರೆ ಪಾಪ ಆಸೆ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರು ಕರ್ಕೊಂಡ್ ಬರ್ತಾರೆ, ಅವ್ರ ಅಜ್ಜಿ ತಾತಂಗೆ ಯಾರಿಗಾರ ಕರ್ಕೊಂಡೋಗಿ ಕರ್ಕೊಂಬಂದು ಪಾಲ್ ತಗೊಂಡ್ ಹೋಗ್ತಾರೆ ಪಾಪ. ಅವ್ರಿಗೂ ಒಂದ್ ಎರಡ್ ಮೂರ್ ಪಾಲ್ ಬೇಕನ್ಸುತ್ತೆ, ಅವ್ರು ಬಂದಿದ್ರು. ಆ ತಿರ್ಗಾ ಅವ್ರು ಇವ್ರು ಬರ್ತಾನೆ ಇರ್ತಾರೆ. ಅದಕ್ಕೆ ಕಣಕ್ಕ ಬೇಕಂದ್ರೆ ಒಂದ್ ಪಾಲ್ ಐತೆ ತಗೊಂಡ್ ಹೋಗ್ಬೇಕಾದ್ರೆ ನಿನ್ಗೂನು, ಯಾಕಂದ್ರೆ ನೀನು ಬರೇ ಕೈಯಲ್ಲಿ ಹೋಗೋದ್ ಬೇಡ ಅಂತ ಹೇಳ್ತಿರೋದಷ್ಟೇ ಕಣಕ್ಕೋ, ಇನ್ನೇನು ಎಲ್ಲಾ ಪಾಲ್ ಆಗ್ಬಿಟ್ಟಿದೆ, ಅದಕ್ಕೆ ಹೇಳ್ತಿರೋದು. ಆ, ಒಂದ್ ಪಾಲ್ ಐತೆ ತಗೊಂಡ್ ಹೋಗಬೇಕಾದ್ರೆ ಒಂದ್ ಪಾಲ್ ಕೊಡ್ತೀನಿ.
ಇಲ್ಲ ಇನ್ನೂ ಐದಾರು ಪಾಲೇನೋ ಐತಂತ ಹೇಳ್ತಿದ್ದಂತಲ್ಲ ಪಾಪ, ಕೊಡೋ ಏನೂ ಆಗಲ್ಲ. ಇನ್ನೇನು ಆ ಹುಡುಗರು ಇನ್ನೇನು ರಂಗಜ್ಜ ಮತ್ತೆ ನೇತ್ರಮ್ಮ ಬಂದ್ರೆ ಇನ್ನೇನು ಅವರಿಂದ ಒಂದ್ ಎರಡ್ ಪಾಲ್ ತಗೊಂಡ್ ಹೋಗ್ತಾರಪ್ಪ. ನನ್ಗೊಂದ್ ಎರಡ್ ಪಾಲ್ ಕೊಡು, ಇನ್ನೊಂದ್ ಎರಡ್ ಪಾಲ್ ಇರುತ್ತೆ, ಅವ್ರು ಇವ್ರು ಬಂದ್ರೆ ಬೇಕಾದ್ರೆ ಇನ್ನೊಂದ್ ಎರಡ್ ಪಾಲ್ ಕೊಡುವಂತೆ ಕೊಡ್ಲ ಪಾಪ. ಏ ನಮ್ಮ ಮನೇಲಿ ಸಾಕಾಗಲ್ ಕಣೋ, ಅದಕ್ಕೆ ಹೇಳ್ತಿರೋದು. ಆ ನಮ್ಮ ಅತ್ತೆ ಮಾವ ಹುಡುಗರೆಲ್ಲ ಇದ್ದಾರೆ, ನೆಂಟ್ರು ಬೇರೆ ಬಂದಾರೆ, ಸಾಕಾಗಲ್ ಕಣ್ಲ ಪಾಪ. ಒಂದೇ ಒಂದ್ ಪಾಲ್ ತಗೊಂಡೋಗ್ಬಿಟ್ಟು ಅದ್ ಎತ್ಲಾಗಿಂದ ಹಾಕಣ, ಎತ್ಲಾಗೂ ಸಾಲಲ್ಲ, ಹಂಗಾಗ್ಬಿಡುತ್ ಕಣ್ಲ ಪಾಪ. ಅದಕ್ಕೆ ಹೇಳ್ತಿರೋದು, ಕೊಡೋ ಒಂದ್ ಎರಡ್ ಪಾಲು, ಒಳ್ಳೆ ನೆಣವಾಗೈತೆ ಚೆನ್ನಾಗೈತೆ ಮಟನ್ನು.
ಆ, ನೋಡ್ದೇನಕ್ಕ ನೀನ್ ಇವಾಗ ಬಂದು ಹಿಂಗೆ ಹಿಂಸೆ ಮಾಡ್ತಿರೋದು. ಇನ್ನೇನ್ ಮಾಡೋಣ, ತಗೊಂಡೋಗು ಎರಡು ಪಾಲು. ಮೊದ್ಲೇ ನೀವು ಹಿಂಗ್ ಎರಡ್ ಮೂರ್ ಪಾಲು ಬೇಕಿರೋರು ಮೊದ್ಲೇ ಒಂದ್ಸಲಿ ಹೇಳಿದ್ರು ಆಗುತ್ತಪ್ಪ. ಏನು ಹೇಳಲ್ಲ ಏನಿಲ್ಲ, ಇವಾಗ ಬಂದ್ಬಿಟ್ಟು ಎರಡ್ ಪಾಲು ಬೇಕು ಮೂರ್ ಪಾಲು ಬೇಕಂತ ಹಿಂಸೆ ಮಾಡ್ತೀರಾ. ನನ್ಗಂತೂ ಹಿಂಸೆ ಆಗೋಗ್ಬಿಡುತ್ತೆ. ಯಾಕಂದ್ರೆ ಎಲ್ಲಾರ್ಗೂ ಕೊಡ್ಬೇಕು ನೋಡ್ರಿ. ಆ, ಬರೋರ್ಗೆ ಸುಮ್ನೆ ಬರೀ ಕೈಯಲ್ಲಿ ಕಳ್ಸಕ್ಕೂ ನನಗ್ ಬೇಜಾರಾಗುತ್ತೆ, ಖಾಲಿ ಆಗೈತಂತ. ಆ, ಇನ್ನೇನ್ ಮಾಡಕ್ಕಾಗುತ್ತೆ, ತಗೊಂಡೋಗಕ್ಕ ಇನ್ನೇನ್ ಮಾಡೋಣ ಎರಡು ಪಾಲು. ಆ, ನೆಂಟ್ರು ಅವ್ರು ಇವ್ರು ಬೇರೆ ಬಂದಾರೆ, ಮಂತ ಮನೇಲೆಲ್ಲ ಇದಾರೆ ಅಂತ ಹೇಳ್ತಿದ್ಯಾ ಬೇರೆ, ತಗೊಂಡೋಗಿ ಇನ್ನೇನ್ ಮಾಡೋಣ. ಅಲ್ಲ ಕಣಕ್ಕ, ದುಡ್ಡು ನೀನ್ ಕೊಡ್ತೀಯಾ ಕೃಷ್ಣಣ್ಣ ಕೊಡುತ್ತಾ?
ಏ ನಂತವೆಲ್ಲ ಐತ್ಲ ಪಾಪ ದುಡ್ಡು, ಇವಾಗ ಕೊಡಕ್ಕಾಗಲ್ಲ. ನನ್ಗೂನು ಊರಲ್ಲಿ ಅವ್ರು ಇವ್ರು ಮಾತಾಡ್ತಿದ್ರು ನೋಡು, ಪಾಲಾಕಿದ್ಯಾ ಪಟ್ಲ ಮರಿ ಕೊಯ್ದು ಪಟ್ಲಿ ಮರಿ ಕೊಯ್ದು ಪಾಲಾಕಿದ್ಯಾ ಅಂತ ಹೇಳಿರು. ಅದಕ್ಕೆ ನಾನು ಎಲ್ಲಿ ಮಟನ್ ಖಾಲಿ ಆಗುತ್ತೆ ಏನು ಅಂತ ಗಡಿಬಿಡಿಲಿ ಓಡ್ ಬಂದೆ ಕಡ್ಲ ಪಾಪ. ಈಗ ಒಂದ್ ಕೆಲಸ ಮಾಡು, ಆ ಸಂಜೆ ಕಡೆಯಿಂದ ಹಂಗೇನೇ ಡೈರಿ ಗೀರಿ ಕಡೆಯಿಂದ ನೀನು ಹಾಲಾಕ್ ಬರ್ತೀಯ ನೋಡು, ಅಲ್ಲೇ ನೆನೆ ಸಿಕ್ಕಿರೆ ಮಂತಾವಳೆ ಬಂದೋಗು, ಹಂಗೆ ಟೀ ಕುಡ್ಕೊಂಡು ಅದೇನು ದುಡ್ಡು ಇಸ್ಕೊಂಡು ಹೋಗುವಂತೆ ಬೇಕಾದ್ರೆ. ಎಷ್ಟಲ ಪಾಪ ದುಡ್ಡು, ಹೆಂಗೆ ಒಂದ್ ಪಾಲ್ ಹೆಂಗಪ್ಪ ಒಂದ್ ಕೆಜಿ?
ಈಗಳಕ್ಕ ಒಂದು ಪಾಲು ಎಂಟ್ನೂರ ಐವತ್ತು ರೂಪಾಯಿ ಕೆಜಿ ಹೆಂಗ್ ಕೊಡ್ತಿದ್ದೀನಿ. ಎರಡು ಪಾಲ ನಿಮ್ದು ಅಲ್ಲಿ ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಕಣಕ್ಕ.
ಯಾಕ್ಲ ಪಾಪ ಎಂಟ್ನೂರ ಐವತ್ತು ಮಾಡ್ತಿದ್ಯಾ? ಆಹಾ, ನೀನೆಲ್ಲ ಪಾಪ ಊರ್ನವರು ಎಲ್ಲಾರು ಊರವ್ರೆ ತಗೊಂಡ್ತಿರೋದು ನೋಡಿ ಒಂದ್ ಎಂಟ್ನೂರು ರೂಪಾಯಿ ಕೆಜಿ ಹಂಗ್ ಕೊಡೋದಲ್ವೇನ್ಲ ಪಾಪ? ಹಾ, ಅದೇ ಈ ಪಾಟಿ ರೇಟ್ ಮಾಡಿಯಾ?
ಇಲ್ಲ ಕಣ್ ಶಾಂತಕಯ್ಯ, ಇಷ್ಟೇ ನೆನೆ ರೇಟು, ನಿನಗೆ ಗೊತ್ತಿಲ್ಲ. ಇನ್ನೂನು ಬೇರೆ ಕಡೆ ಇನ್ನೂ ಜಾಸ್ತಿ ರೇಟಲ್ಲಿ ಮಾರ್ತಾರ ಕಣಕ್ಕ. ನಾನೇನೋ ಊರವ್ರಂತ ಎಂಟ್ನೂರ ಐವತ್ತು ರೂಪಾಯಿ ಕೆಜಿ ಹೆಂಗ್ ಕೊಡ್ತಿದ್ದೀನಿ. ಒಳ್ಳೆ ನೆಣವಾಗೈತೆ ಪಟ್ಲಿ ಮರಿ, ಸುಮ್ನೆ ತಗೊಂಡೋಗು. ಓಹೋ, ನೀನ್ ನೋಡು, ನೀನು ಹೇಳ್ತಿರೋದು.
ಸರಿ ಕಣ, ಆಯ್ತು ಬಿಡಪ್ಪ, ಎಂಟ್ನೂರ ಐವತ್ತು ರೂಪಾಯಿ ಕೆಜಿ ಹಂಗೆ ಕೊಡ್ತೀನಿ. ಮಟನ್ ಏನಂದ್ರೆ ಒಂಚೂರು ನೆಣವಾಗೈತೆ, ಚೆನ್ನಾಗೈತೆ, ಆ, ಕೊಡ್ಬೋದು ಬಿಡು, ಇನ್ನೇನು ಮಾಡಕ್ಕಾಗುತ್ತೆ. ತಾತ ತಾತ ಓಯ್, ಬಾರ್ ತಾತ ಇಲ್ಲಿ ಹೊರಕ್ಕೆ ಹೊರಕ್ ಬಾ ಇಲ್ಲಿ, ಬಿರ್ನೆ ಬಾರ್ ತಾತ.
ಅಪ್ಪ ಸುನಿಲ, ಇದ್ಯಾಕ್ಲ ಮನೆ ಮುಂದೆ ನಿಂತ್ಕೊಂಡು ಹಿಂಗ್ ಕೂಕಣ್ತಿದ್ಯಾ? ಯಾಕೋ, ಯಾಕೆ ಏನಾಯ್ತಾ? ಆ
ತಾತೋಯ್ ಬಾ ಇಲ್ಲಿ, ನಿನ್ಗೇನೋ ಹೇಳ್ಬೇಕು ತಾತ. ತಾತ ಮತ್ತೆ ಏನ್ ಗೊತ್ತೇನ್ ತಾತಾವು? ಅದೇ ಕಣ್ ತಾತ, ಆ ಸೀನಣೆಯ ಇಲ್ವೇನ್ ತಾತ, ಇವ್ರು ಜವರಾಜಾರ್ ಸೀನಣೆಯ, ಆ ಸೀನಣೆಯ ಪಟ್ಲಿ ಮರಿ ಕೊಯ್ದು ಪಾಲಾಕೈತ್ ಕಣ್ ತಾತ, ಒಳ್ಳೆ ನೆಣವಾಗೈತೆ ಮಟನ್ನು, ಬಾಳ ಚೆನ್ನಾಗೈತ್ ಕಣ್ ತಾತ. ಎಲ್ಲಾರು ತಗೊಂತಿದ್ರು, ನಾನು ಹೋಗ್ ಕೇಳ್ದೆ, ಅಣ್ಣ ಅಣ್ಣ ನಮ್ಗೂ ಒಂದ್ ಪಾಲ್ ಬೇಕಾಯ್ತು ಕಣಣ್ಣ ಅಂತ. ಅದಕ್ಕೆ ಮುಖಂಡ್ಲ ಪಾಪ ಇನ್ನೊಂದ್ ಎರಡ್ ಮೂರ್ ಪಾಲ್ ಐತೆ, ಹೋಗ್ ನಿಮ್ ತಾತಂಗ್ ಕೇಳ್ಕೊಂಬ ಹೋಗು, ನಿಮ್ ತಾತಂಗು ಜೊತೆಲೆ ಕರ್ಕೊಂಬ, ಬೇಕಂದ್ರೆ ತಗೊಂಡೋಗುವಂತೆ ಅಂತ ಹೇಳ್ತು. ಮತ್ತೆ ಇನ್ನೊಂದ್ ಎರಡ್ ಮೂರ್ ಪಾಲ್ ಐತೆ, ಬಿರಿದಿನ ಬಂದ್ ತಗೊಂಡ್ ಹೋಗ್ಬೇಕು, ಇಲ್ಲ ಅಂದ್ರೆ ಯಾರಾರ ಬಂದ್ರೆ ನಿಮ್ಗಿಂತ ಮುಂಚೆ ಯಾರಾರ ಬಂದ್ರೆ ಅವ್ರಿಗೆ ಕೊಟ್ಬಿಡ್ತೀನಿ, ಬಿರಿನೆ ಬರ್ಬೇಕು ಅಂತ ಹೇಳಿರ್ ಕಣ್ ತಾತವು. ತಾತ ಬಾಳ ಚೆನ್ನಾಗೈತೆ ತಾತ, ಮಟನ್ ಮಾತ್ರ ಸಕ್ಕದಾಗೈತೆ. ಮತ್ತೆ ಶಂಕರ ತಾತನು ಅಲ್ಲೇ ಐತೆ, ನಿನ್ಗೆ ಹೇಳ್ದಂಗೆನೆ ಆ ತಾತ ತಗಣ್ತೈತೆ ನೋಡ್ ತಾತ, ನಿನ್ಗೆ ಹೇಳೇ ಇಲ್ಲೋ ಮಟನ್ ಕೊಯ್ದಾರಂತ, ಬಾರ್ ತಾತ ತಗಣನ.
ಯಾರ್ಲ ಪಾಪ ಆ ಸೀನಪ್ಪ ಏನೋ ಮರಿ ಕೊಯ್ದಿರೋದು? ಹಾ ಅಲ್ಲ ಕಣ್ಲ ಪಾಪ, ಆ ಎಂತನಿರ್ಬೇಕು ನೋಡ ಅವನು. ಎಲ್ಲಕ್ಕಿಂತ ಮುಂಚೆನೇ ಏನಾರು ಮರಿ ಕೊಯ್ದು ಪಾಲ್ ಹಾಕಿರೆ ಎಲ್ಲಕ್ಕಿಂತ ಮುಂಚೆ ನನಗೆ ಮೊದಲು ಹೇಳ್ತಿದ್ದವನು. ನನಗೆ ಹೇಳ್ದಂಗೆ ಕೊಯ್ದಾನ ನೋಡು, ಪರವಾಗಿಲ್ಲ ಕಣ್ಲ ಅವನು ಒಂಥರ. ನಡಿ ನೋಡೋಣ, ಒಂದು ಪಾಲ್ ತಗೊಳನಂತೆ ನಡಿಯೋ, ಭಾಳ ಚೆನ್ನಾಗೈತೆ ಅಂತ ಏನೋ ಹೇಳ್ತಿದ್ಯಾ, ಒಳ್ಳೆ ನೆಣವಾಗೈತಂತ ಬೇರೆ ಹೇಳ್ತಿದ್ಯಾ. ಇವತ್ತು ಭಾನುವಾರ ಬೇರೆ, ನಡಿ ಏನಾರ ತಗೊಂಬಂದು ಏನಾರ ಮಾಡ್ಸೋಣಂತೆ ಹೇಳಿ, ನಿಮ್ಮ ಅಮ್ಮ ಹಿಂಗೆ ಏನಾರ ಹೇಳೋಣಂತೆ.
ಹ್ಞೂ ಹ್ಞೂ ಬಿರಿನೆ ಭಾರತ ಹೋಗೋಣ. ಯಾರು ಬಂದು ಅದನ್ನು ತಗೊಂಡೋಗೋರು ಮತ್ತೆ ಇಲ್ದಂಗ ಆಗ್ಬಿಡುತ್ತೆ, ಬಾ ಹೋಗೋಣ.
ಏ ತಡಿಲ ಪಾಪ, ನಿಮ್ಮ ಅಜ್ಜಿಗೆ ಒಂದು ಮಾತು ಕೇಳೋನು, ಯಾಕೆ ಬೇಕು ತಿರ್ಗಾ ಮತ್ತೆ ಹೇಳ್ದಂಗೆ ಕೇಳ್ದಂಗೆ ತಗೊಂಬಂದಿದ್ದೀರಾ ಅಂತ ಜಗಳ ಗಿಗಳ ಆಡೋತು ನಿಮ್ಮ ಅಜ್ಜಿ. ತಡಿಯಪ್ಪ, ಒಂದು ಮಾತು ಕೇಳೋದು ಕೇಳೋನು. ಇವಳೆ, ಏ ಇವಳೆ, ಬಾರೆ ಇಲ್ಲಿ ಹೊರಿಕೆ, ಹೊರಿಕ್ ಬಾರೆ ಇಲ್ಲಿ ಒಂದ್ರೇಟು.
ಯಾಕಜ್ಜ ಹಿಂಗ್ ಕುಕ್ಕೊಂಡ್ತಿದ್ಯಾ? ಯಾಕೆ ಏನಾಯ್ತು? ಈ ಹುಡ್ಗ ಎಲ್ಲ ಹೋಗೋರಂಗಿದ್ದಾನೆ, ಯಾಕ ನಿಂತಾನೆ? ಎಲ್ಲ ಹೋಗ್ತಿದ್ದೀರಾ ಇಬ್ರಾಳುನು? ಹಾ ಯಾಕಜ್ಜ ಯಾಕೆ ಏನಾಯ್ತು?
ಅಯ್ಯ ಅಯ್ಯ ಅಯ್ಯ, ನೀನ್ ಯಾಕೆ ಹಿಂಗ ಆತ್ರ ಬೀಳ್ತೀಯ? ತಡಿಯ ಒಂದ್ರೇಟು, ಏನಾರ ಹೇಳೋವರೆಗೂ ಏನಾರ ಮಾತಾಡೋಕ್ಕಿಂತ ಮುಂಚೆನೇ ಅದೇನು ಏನೇನೋ ತಿಳ್ಕೊಂಡು ಏನೇನೋ ಮಾತಾಡ್ತೀಯಮ್ಮ ನೀನಂತೂ. ತಡಿ ಒಂದ್ರೇಟು, ಏನಾರ ಹೇಳಕ್ಕಿಂತ ಮುಂಚೆನೇ ಅದ್ಯಾಕೆ ಹಿಂಗ ಆಡ್ತೀಯ? ಅಲ್ಲ ಕಣೆ, ಆ ಸೀನಪ್ಪ ಇದ್ದ ನೋಡು, ಆ ಮರಿ ಏನೋ ಕೊಯ್ದು ಪಾಲಾಕಿದಾನಂತೆ, ಪಟ್ಲಿ ಮರಿ, ಆ ಭಾಳ ಚೆನ್ನಾಗೈತಂತೆ, ನೆಣವಾಗೈತಂತೆ. ಅದಕ್ಕೆ ಈ ಹುಡ್ಗ ನೋಡ್ಕೊಂಬಂದು ತಗಣಂತಾತ ಬಾರ್ತತ ತಗ ತಗ ಒಂದ್ ಪಾಲ್ ತಗ ಬಾರ್ತತ ತಿನ್ನಂಗಾಗೈತಂತ ಹೇಳ್ತಿದ್ದಾನೆ. ಆ ತಗೊಂಬರನೇನೆ ನೋಡಿ ಅತ್ಲಾಗೆ, ಚೆನ್ನಾಗಿದ್ರೆ ಅತ್ಲಾಗ ತಗೊಂಬರನ ಒಂದ್ ಪಾಲು.
ಅಲ್ಲ ಕಣಜ್ಜ, ನಿನ್ಗೇನಾದ್ರು ಜ್ಞಾನ ಐತೇನಜ್ಜ ನಿನ್ಗೆ? ಏನ್ ದಿನಾಲೂ ಏನ್ ಆಟ ಮಾಡ್ಕೊಂಡಿದ್ದೀರಾ ಏನ್ ನೀವು? ಮೊನ್ನೆ ಇನ್ನು ಆ ಹುಡುಗಿ ಬಂದಿದ್ದಾಗ ಕೋಳಿ ಕೊಯ್ದಿದೀವಿ, ತಿರ್ಗಾ ಇವತ್ತು ಹೋಗ್ಬಿಟ್ಟು ಮಟನ್ ತಗೊಂಬರ್ತೀನಿ ಅಂತ ಹೇಳ್ತಿದ್ದೀರಲ್ಲ ನೀವು. ಹಾ ಯಾರಾದ್ರೂ ಹೇಳೋರು ಏನಂತಾರ ಜೋ? ದಿನಾಲೂ ಮಟನ್ ಸಾಂಬಾರು ಚಿಕನ್ ಸಾಂಬಾರು ಅಂದ್ರೆ ಸುಮ್ನಿರಪ್ಪ ಅತ್ಲಾಗಿ, ನನಗೂ ಸಾಕ್ ಸಾಕಾಗೋಗೈತತ್ಲಾಗಿ. ಏನೋ ಬೇಡ, ಆ ಸಂಜೆ ಕಡೆಯಿಂದ ಆ ಹುಡುಗಿ ಏನ ಪಾಯಸನ ಏನಾರ ಮಾಡಿ ಬೋಂಡ ಗಿಂಡ ಮಾಡುತ್ತೆ, ಅದನ್ನೇ ತಿಂದ್ರೆ ಆಗುತ್ತೆ. ಮುಂದಿನ ವಾರ ಬೇಕಾದ್ರೆ ಏನಾರ ಕೋಳಿ ಗಿಳಿ ಕಟ್ ಮಾಡಿಸ್ಕೊಂಬಂದ್ರೆ ಆಗುತ್ತೆ. ಏನೋ ಬೇಡ ಸುಮ್ಮನಿರ್ರಿ ಇವಾಗ. ಆಹಾ ಎಂಟ್ನೂರು ಒಂಬೈನೂರು ರೂಪಾಯಿ ಪಾಲಾಗೈತೆ, ತಿರ್ಗಾ ಅದನ್ನ ಯಾಕೆ ತಗೊಂಬಂದು ಸುಮ್ನೆ, ಏನು ಬೇಡ ಸುಮ್ನಿರಿ. ಇಲ್ಲ ಕಣಜ್ಜಿ, ನನ್ಗಂತೂ ಬೇಕು ತಾತ. ಈ ಅಜ್ಜಿ ಮಾತ್ ಕೇಳ್ಬೇಡ, ಬಾರ್ ತಾತ ನೀನ್ ತಗ. ಆ ಈ ಅಜ್ಜಿ ಹೇಳುತ್ತೆ ಪಾಯಸ ಅಂತ, ನೀನೇ ತಿನ್ಕೊಳಜ್ಜಿ, ನಾನಂತೂ ತಿನ್ನಲ್ಲ ನೋಡಿ, ಇವಾಗ್ಲೇ ಹೇಳ್ತಿದ್ದೀನಿ. ನೀನ್ ಏನಾರ ಮಾಡ್ಕ, ನೀನು ಅಮ್ಮಯ್ಯ ಇಬ್ರಾಳನು ಮಾಡ್ಕೊಂಡ್ ತಿಂದ್ರೆ ನನ್ಗೂ ತಾತಂಗು ಮಟನ್ ಸಾಂಬಾರ್ದ ಏನಾರ ಮಾಡ್ಕೊಳ್ರಿ. ಆ ನಾವಂತೂ ತಿನ್ನಲ್ಲ ತಾತ. ಬಾರ್ ತಾತ ತಗ, ಬಾರ್ ತಾತ, ಸುಮ್ನೆ ಈ ಅಜ್ಜಿ ಮಾತ್ ಕೇಳ್ಬೇಡ, ಬಾ ತಗ ನೀನು. ನೋಡ್ದೇನ ಈ ಹುಡ್ಗ ಮಾತಾಡೋದು, ಹೊರಗಿಲ್ ಕಂಡ್ಲ ಪಾಪ ನೀನು ಒಂಥರ. ಅದು ಇದು ತಿಂದ್ಬಿಟ್ಟು ಹೊಟ್ಟೆ ಎಲ್ಲ ಕೆಡಿಸ್ಕೊಂಡು ಬೇದಿ ಮಾಡ್ಕೊಂಡು ನೆನ್ನೆ ಇನ್ನೂ ಅಯ್ಯೋ ಅಂದಿದ್ಯಾ. ಅಲ್ಲೇ ತಿರ್ಗಾ ಇವತ್ತು ಮಟನ್ ತಗೊಂಬರಂ ಬಾರ್ ತಾತ ಅಂತ ಹಠ ಮಾಡ್ಕೊಂಡ್ ಕುಂತೀಯ. ಸುಮ್ನಿರ್ಲ ಪಾಪ, ಹೊಟ್ಟೆ ಸರಿ ಇರಲ್ಲ ನಿಂದು, ಸುಮ್ನಿರು, ಆರೋಗ್ಯ ಅಜೀರ್ಣ ಆಗ್ಬಿಡುತ್ ಕಣ್ಲ ಪಾಪ, ಸುಮ್ನಿರು, ಏನು ಬೇಡ, ಒಂದೆರಡು ದಿವಸ ಏನು ಬೇಡ, ಮುಂದಿನ ವಾರ ಬೇಕಾದ್ರೆ ಏನಾರು ತಗೊಂಬಂದ್ರೆ ಆಗುತ್ತೆ, ಬೇಡ ಕಣ್ ಸುಮ್ನಿರಪ್ಪ ಇವಾಗ. ಇಲ್ಲ ಕಣಜಿ, ನನ್ಗೆ ಇವಾಗ್ಲೇ ಬೇಕು ಅಷ್ಟೇ. ನೆನೆ ನಾನು ಹೇಳ್ ಬಂದಿದ್ದೀನಿ, ಆ ಅಣ್ಣ ಈಗ ಬೇಗ ಹೋಗ್ಲಿಲ್ಲ ಅಂದ್ರೆ ಬೇರೆಯವ್ರಿಗೆ ಯಾರು ಕೊಟ್ಬಿಡುತ್ತೆ. ತಾತೋಯ್ ಬಾರ್ತತ ಸುಮ್ನೆ ಈ ಅಜ್ಜಿ ಮಾತ್ ಕೇಳ್ಬೇಡ, ಈ ಕೊಡಿಸ್ತೀಯ ಕೊಡ್ಸಲ್ಲ ಹೇಳು ನೀನ್ ಇವಾಗ, ತಗಣ್ತೀಯ ತಗಣಲ್ಲ. ಆ ಈ ಅಜ್ಜಿ ಮಾತ್ ಕೇಳ್ಕೊಂಡು ತಾತ ಯಾಕ ನಿಂತೈತೆ.
ಬಿಡೆ ಅತ್ಲಾಗ ಹೋಗ್ಲಿ ಅತ್ಲಾಗೆ, ಹುಡ್ಗ ಏನೋ ಆಸೆ ಮಾಡ್ತಿದ್ದಾನೆ. ಒಳ್ಳೆ ಪಟ್ಲಿ ಮರಿ, ಅವನು ಭಾಳ ಚೆನ್ನಾಗಿರೋ ಮರಿನೇನೋ ಕುಯ್ತಾನ ಕಣೆ, ಒಳ್ಳೆ ನೆಣವಾಗಿರುತ್ತೆ. ಇಂಥ ಮಟನ್ನು ತಿರ್ಗಾ ಸಿಗಲ್ಲ ಕಣೆ. ಅವನು ತಿಂಗ್ಳಿಗೆ ಒಂದ್ಸಲಿನೋ ಎರಡು ತಿಂಗ್ಳಿಗೆ ಒಂದ್ಸಲಿ ಕುಯ್ಯೋದವನು. ಇವತ್ತು ಭಾನುವಾರ ನೋಡು, ಅದು ಕುಯ್ದಾನೆ. ಸುಮ್ಮನಿರು ಹೋಗಿ ತಗೊಂಬರ್ತೀನಿ, ಭಾಳ ಚೆನ್ನಾಗಿರುತ್ತೆ. ಇನ್ನು ಅಪರೂಪ ಆಗೋದು, ಸಿಗಲ್ಲ ಕಣೆ ಇನ್ನು ಮಟನ್ನು. ಸುಮ್ಮನಿರು ಹೋಗತ್ಲಾಗ ತಗೊಂಬರ್ತೀನಿ. ಈ ಹುಡ್ಗ ಯಾಕೆ ಆಸೆ ಮಾಡ್ತಿದ್ದಾನೆ, ಬಿಡತ್ಲಾಗಿರ್ಲಿ, ಏನಾರ ಫ್ರೈಗೆ ಏನಾರ ಸಾಂಬಾರ್ ಏನಾರ ಮಾಡ್ಕೊಡಿರಂತೆ, ಏನೂ ಆಗಲ್ಲ.
ಸರಿ ಕಣ್ ಹೋಗಪ್ಪ, ನನ್ಗೇನಾಗ್ಬೇಕಾಯ್ತೆ, ಏನಾರ ಮಾಡ್ಕೊಳ್ರಿ ಅತ್ಲಾಗಿ. ಅಜ್ಜಂಗುನು ಮೊಮ್ಮಗುನು ಇಬ್ರಾಳ್ಗುನು ಜೋಡಿ ಸರಿಯಾಗ್ಬಿಟ್ಟೈತೆ ಅತ್ಲಾಗಿ. ತೋಯ್ ಬಾರ್ ತಾತ ಬಿರ್ನೆ ಹೋಗೋಣ, ಈ ಅಜ್ಜಿ ಏನಾರ ಅನ್ಕೊಳ್ಳಿ ಬಾ ನೀನು. ಆ ಬೇಗ ಹೋಗ್ ತಗೊಳನ್ ಬಾ. ಯಾರಾರ ಬೇರೆಯವ್ರಿಗೆ ಯಾರಾರ ಕೊಟ್ಗಿಟ್ಟತು ಮತ್ತೆ ನಾವು ಲೇಟ್ ಆದ್ರೆ ಮತ್ತೆ ಬರಲ್ಲ ಅನ್ಕೊಂಡು ತಗೊಳ್ತಾರ ತಗೊಳಲ್ವಾ ಅನ್ಕೊಂಡು ಬೇರೆಯವ್ರಿಗೆ ಯಾರಾರ ಕೊಟ್ಗಿಟ್ಟವ್ರು. ಬಾರ್ ತಾತ ಹೋಗೋಣ. ಇದ್ಯಾಕ್ ರಂಗಜ್ಜ ಎಲ್ಲಿ ಹೋಗ್ತಿದ್ಯಾ? ಏನ್ ಮಟನ್ ತಗೊಂಬರಕ್ ಹೋಗ್ತಿದ್ಯಾ?
ಏ ಹ್ಞೂ ಕಣಮ್ಮ, ಈ ಹುಡ್ಗ ಏನ್ ಬಂದು ಪ್ರಾಣ ತಿಂತಿದ್ದಾನೆ. ಬಾರ್ ತಾತೋ ಮಟನ್ ತಗಬಾ, ಒಂದ್ ಪಾಲ್ ತಗಬಾ, ಹೇಳ್ ಬಂದಿದ್ದೀನಿ ಬಾ ಅಂತ ಏನ್ ಅವಾಗ್ಲಿಂದ ನನ್ ಜೀವ ಹಿಂಡ್ತಿದ್ದಾನೆ. ಈ ಅಜ್ಜಿ ನೋಡಿದ್ರೆ ಬಾಯಿಗೆ ಬಂದಂಗ್ ಬೈತಿದ್ದಾಳೆ, ಆ ಹುಡ್ಗ ನೋಡಿದ್ರೆ ಪ್ರಾಣ ತೆಗಿತಿದ್ದಾನೆ. ಏ ನನ್ಗಂತೂ ಹೋಗತ್ಲಾಗಿ ಇವ್ರಿಬ್ರು ಮಧ್ಯದಲ್ಲಿ ಸಿಗಾಕೊಂಬಿಟ್ಟತ್ಲಾಗಿ ಆ ಅಯ್ಯ ಅನ್ನಿಸ್ತಿದಾರ ಅತ್ಲಾಗಿ.
ಇರ್ಲಿ ಹೋಗ್ ರಂಗಜ್ಜ, ತಗೊಂಬ ಒಂದ್ ಪಾಲು, ಏನು ಆಗಲ್ಲ. ನಿಮ್ಗೊಂದ್ ಪಾಲು ಹಂಗೆ ನಮ್ಗೂ ಒಂದ್ ಪಾಲು ತಗೊಂಬ ಹೋಗು. ಆ ನಾನು ಬರಕ್ಕಾಗಲ್ಲ ಅಂತ ನಮ್ಮ ಹುಡ್ಗನೂ ಬಂದ್ಬಿಟ್ಟು ಹಠ ಇಟ್ಕೊಂಡ್ ಕುಂತಾನೆ. ಇವ್ರಿಬ್ರಾಳನು ಹೋಗಿದ್ರಂತೆ, ಹೋಗಿ ಹೇಳ್ ಬಂದಾರಂತೆ. ಇಬ್ರಾಳ್ಗುನು ಒಂದೊಂದು ಪಾಲು ಕೊಡ್ತೀವಿ ಅಂತ ಹೇಳಿದಾರಂತೆ. ಹೋಗತ್ಲಾಗ ತಗೊಂಬ ಅತ್ಲಾಗಿ. ನಾನು ದುಡ್ಡು ಕೊಟ್ಟು ಕಳಿಸ್ತೀನಿ ನಿಂತವ್ಲೇನೆ. ನಮಗೂ ಒಂದ್ ಪಾಲು ಹೇಳ್ಬಿಟ್ಟು ತಗೊಂಬಾರಜ ಹಂಗೇನೇನೆ. ನಾನ್ ತಿರ್ಗಾ ಏನಕ್ ಬರಕ್ ಹೋಗನಲ್ಲಿ. ನಾನು ಖಾರ ಉಕ್ಕೆಲ್ಲ ರೆಡಿ ಮಾಡ್ಕೋಬೇಕು, ಕರೆಂಟ್ ಗಿರೆಂಟ್ ಹೋದತ್ತು. ಹಾ ನೀನೇ ಅತ್ಲಾಗಿ ತಗೊಂಬ ರಂಗಜ ಅತ್ಲಾಗಿ ನಂದುನು ಹೇಳ್ಬಿಟ್ಟು ನಾನು ಅದೇನ್ ದುಡ್ಡು ಕೊಡ್ತೀನಿ. ಹಾ ಇಬ್ರಾಳ್ದುನು ಇಬ್ರ ಮನೆದುನು ಒಂದೊಂದ್ ಪಾಲ್ ತಗೊಂಬ ಅತ್ಲಾಗಿ, ಸರಿನೇನಜ?
ಹ್ಞೂ ಸರಿ ಕಣಮ್ಮ, ಆಯ್ತು ಬಿಡು, ನಾನೇ ತಗೊಂಬರ್ತೀನಿ. ಪಾಪ ನೀನು ಮನೇಲಿ ಅದು ಇದು ಕೆಲಸ ಮಾಡ್ತಿರ್ತೀಯ, ಅದೇನ್ ಮಾಡ್ಕೊ ಹೋಗತ್ಲಾಗಿ ತಗೊಂಬರ್ತೀನಿ. ತಿರ್ಗಾ ನೀನ್ ಆಗಾಗಲ ಏನಕ್ಕೆ ಬರಕ್ ಹೋಗ್ತೀಯ ಅತ್ಲಾಗಿ.
ಕಣಜ ಆಯ್ತು ಹೋಗ್ ತಗೊಂಬ. ಅಯ್ಯ ಹೋಗ್ ತಗೊಂಬ ಹೋಗಜ್ಜ, ಗೌರಜ್ಜಿ ಮಾತ್ ಕೇಳ್ಕೊಂಡ್ ನೀನ್ ಯಾಕೆ ತಲೆ ಕೆಡಿಸ್ಕೊಂಡ್ ನಿಂತೀಯ? ತಗೊಂಬ ಹೋಗಜ್ಜ. ಆ ಇವತ್ತಿರ್ತೀವಿ ನಾಳೆ ಯಾವತ್ ಏನಾಗ್ತೀವೋ ಯಾರಿಗ್ ಗೊತ್ತು. ಹೋಗಜ್ಜ, ನೀನ್ ತಲೆ ಕೆಡಿಸ್ಕೋಬೇಡ. ಮನುಷ್ಯ ಇರೋಷ್ಟ್ ದಿವಸ ದುಡಿಬೇಕು, ಚೆನ್ನಾಗಿ ಹೊಟ್ಟೆ ತುಂಬಾ ತಿನ್ಬೇಕು. ಆಹ್ ಕಷ್ಟ ಪಡ್ತಿರೋದೆ ಬೆಳಗಿಂದ ಸಂಜೆ ಗಂಟ ಕಷ್ಟ ಪಡ್ತಿರೋದೇನೆ ತಿನ್ನೋದಕ್ಕೆ ಜೀವನ ಮಾಡೋದಕ್ಕೆ. ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ, ಹೋಗು. ಅದೇನೋ ಅಂತಾರಲ್ಲ ಗಾದೆ, ಹಂಗಾಯ್ತು.
ಅಂತೂ ನಿಜ ಬಿಡಮ್ಮ, ಮನುಷ್ಯ ಯಾವಾಗ ಏನಾಗ್ತಾನೋ ಯಾರಿಗ್ ಗೊತ್ತು. ಇರೋ ಅಷ್ಟ್ ದಿವಸ ನೆಮ್ಮದಿಯಿಂದ ತಿಂದು ಉಂಡು ಸತ್ತೋಗ್ಬಿಡ್ಬೇಕಣಮ್ಮ ನೀನ್ ಹೇಳ್ದಂಗೆನೆ. ಯಾರು ಯಾವಾಗ ಏನೇನಾಗ್ತೀವೋ ಯಾರಿಗ್ ಗೊತ್ತು. ಆ ಇವಾಗಿನ ಕಾಯಿಲೆಗಳು ಅಂತೂನು ವಿಚಿತ್ರವಾದ ಕಾಯಿಲೆಗಳು, ಆ ತಲೆ ಕೆಡಿಸ್ಕೋಬಾರ್ದು. ಮನುಷ್ಯ ಇರೋವರೆಗೂ ಕಷ್ಟಪಟ್ಟು ಬೆವರು ಸುರಿಸಿ ದುಡಿಬೇಕು, ಹೊಟ್ಟೆ ತುಂಬ ತಿನ್ಬೇಕು, ಕಣ್ ತುಂಬ ನಿದ್ದೆ ಮಾಡಬೇಕು. ಅದೇ ಮನುಷ್ಯಂದು. ಏನ್ ಸಾಯ್ಬೇಕಾದ್ರೆ ಏನು ಒತ್ಕೊಂಡೋಗಲ್ಲ ಒಂದ್ ರೂಪಾಯಿಂದೂನು.
ನೋಡಿದೆ ಅಂದ್ರಪ್ಪ, ಈ ಹುಡ್ಗಂಗ್ ಸಣ್ಣೊಂದು ನಮ್ಮ ಹುಡ್ಗಂದು ಕತೆ ನೋಡ್ರಿ. ಹಾ, ಏನ್ ಮಾಡೋಣ ಹೇಳ್ರಿ. ಆ ಚಿಕ್ಕವನಿಂದಾನು ಅವ್ರ ತಾತ ಪ್ರೀತಿಯಿಂದ ಅದು ಇದು ತಗೊಂಬಂದು ದಿನಾಲೂ ಕೋಳಿ ಅಂತೆ, ಮಟನ್ ಅಂತೆ, ಆ ಮೀನಂತೆ ಅದು ಇದು ತಿನ್ಸಿ ತಿನ್ಸಿ ರೂಢಿ ಮಾಡ್ಬಿಟ್ಟಾರೆ. ಇವಾಗಂತೂ ಒಂದ್ ದಿವಸನೂ ಒಂದ್ ಚೂರಾದ್ರೂ ತಿಳಿ ಇರ್ಲೇಬೇಕಂಡ್ರಪ್ಪ ನಮ್ಮ ಹುಡುಗಂಗೆ. ತಿಳಿನೋ ಮೊಟ್ಟೆನೋ ಏನಾದ್ರೂ ಇರ್ಲೇಬೇಕು, ಇಲ್ಲ ಅಂದ್ರೆ ನನ್ನ ಮಗ ಊಟನೇ ಮಾಡಲ್ಲ ಅಂತ ಏನ್ ಮಾಡೋಣ ಹೇಳ್ರಿ. ಆ ನಿಮ್ಮಂದ್ಲು ಇಂಥ ಮಕ್ಳುಗಳಿದಾವ? ಆ ಇಂಥ ಮಕ್ಳುಗಳಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಂಗೇನೇನೆ ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೇನೇನೆ ಯಾರ್ಯಾರು ನಮ್ಮ ಚಾನೆಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಯಾರ್ಯಾರು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ನಮ್ಮ ಚಾನೆಲ್ನ ಪರವಾಗಿ, ಗೌರಜ್ಜಿ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು.